ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ಶ್ರೀರಾಮಾಯಣ ಪಾತ್ರ ಪ್ರಪಂಚ 14ನೆಯ ಅಧ್ಯಾಯ ರಾವಣನ ಪಾತ್ರದ ಪರಿಚಯದಲ್ಲಿ ಮುಂದುವರೆದ ಎರಡನೆಯ ಭಾಗ. ಕುಬೇರನನ್ನು ರಾವಣ ಓಡಿಸಿದ ಮೇಲೆ ಲಂಕೆಯಲ್ಲೂ ಸುತ್ತಮುತ್ತಲೂ ಅಲ್ಲಲ್ಲಿ ಅಡಗಿಕೊಂಡಿದ್ದ ರಾಕ್ಷಸರು ರಾವಣನಿಗೆ ತಮಗೆ ಅರಸನೆಂದು ಅಭಿಷೇಕ ಮಾಡಿದರು. ಭಯೋತ್ಪಾದಕನೊಬ್ಬನಿಗೆ ಅಂದು ಬ್ರಾಹ್ಮಣನಾಗಿ ಹುಟ್ಟಿದರೂ ರಾಕ್ಷಸ ದೊರೆಯ ಪಟ್ಟ ದೊರೆತದ್ದು ಹೀಗೆ. ಭಾರತ ದೇಶಕ್ಕೂ ಲಂಕೆಗೂ ಸಾವಿರ ಸಾವಿರ ವರ್ಷದ ಸಾಂಸ್ಕೃತಿಕ ಸಂಬಂಧ ಉಂಟೆಂದು ಅಲ್ಲಿ ಹೋಗಿ ಭಾಷಣ ಬಿಗಿಯುವ ನಮ್ಮ ಮಂತ್ರಿ ರಾಯಭಾರಿಗಳು ಹೀಗೆ ತಿಳಿದೋ ತಿಳಿಯದೆಯೋ ಒಂದು ಘೋರ ಸತ್ಯವನ್ನೇ ಆಗಾಗ ನುಡಿಯುವುದೇ ವಿಪರ್ಯಾಸ. ಮಾಯಾವೇಷ ಹಾಕುವ ಮಾರೀಚ ಒಂದು ಬಿಡಿ ವ್ಯಕ್ತಿಯಾಗಿರಲಿಲ್ಲ. ಬೇಕಾದಾಗ ಬೇಕಾದ ವೇಷ ಹಾಕುವ ವಿದ್ಯೆ ಆ ದೇಶದವರಿಗೆ ರಕ್ತಗತವಾಗಿತ್ತು. ನಾಟಕ ಯಕ್ಷಗಾನಗಳಲ್ಲಿ ಭಯಂಕರ ವೇಷ ಹಾಕುವಂತೆ ಯುದ್ಧದಲ್ಲೂ ತಂತ್ರರೂಪವಾಗಿಯೂ ಬೇಕು ಬೇಕಾದಾಗೆಲ್ಲ ಆ ಜನ ಪರಂಪರೆಯಿಂದ ವೇಷ ಹಾಕುತ್ತಲೇ ಬಂದರು. ನಮ್ಮ ರಾಜೀವ ಗಾಂಧಿಯವರನ್ನು ಪಟಾಕ್ಷಿಯಂತೆ ಸಿಡಿಸಿಕೊಂಡ ಒಬ್ಬ ಲಂಕಿಣಿಯವರೆಗೆ ಗೊತ್ತಾಯಿತೇ ಈ ಮಾಯಾ ವಿದ್ಯೆಯ ಬಲ? ರಾವಣನ ಮೂಲಶಕ್ತಿ ಈ ಮಾಯಾಬಲವೇ ಹೊರತು ಯುದ್ಧ ಕೌಶಲವೆಲ್ಲವೆಂದು ರಾಮಾಯಣ ಸಿದ್ಧಪಡಿಸಿಟ್ಟಿದೆ. ಕ್ರಮವಾಗಿ ರಾವಣ ಎಲ್ಲ ದಿಕ್ಪಾಲಕರನ್ನೂ ಹಿಂಸಿಸಿದ, ಸೆರೆ ಹಿಡಿದ, ದಿಗ್ವಿಜಯ ಮಾಡಿದ. ಬ್ರಹ್ಮ ದೇಶವೆನಿಸಿದ್ದ ಬರ್ಮಾ ಇಂದ್ರ ದಿಕ್ಕಿನ ದೇಶಗಳನ್ನು, ಅಲ್ಲಿನ ಮುಖ್ಯ ನದಿ ಇರಾವತಿ, ಆನ ಕಾಡಿನ ಆನೆಗಳಿಗೆ ಐರಾವತವೆಂದು ಹೆಸರು. ವಾಯುವ್ಯ, ಈಶಾನ್ಯ, ವಾರುಣಾದಿ ಭಾಗಗಳನ್ನು ವಶಪಡಿಸಿಕೊಂಡ ತಕ್ಷಕನ ಭೋಗವತಿಯೂ ಸೂರೆಯಾಯಿತು. ಹೆಚ್ಚೇನು, ರಾವಣ ಯಮನನ್ನೇ ಸೆರೆಯಲ್ಲಿಟ್ಟಿದ್ದ. ನವಗ್ರಹಗಳನ್ನು ಹಿಡಿದು ತನಗನುಕೂಲದ ಸ್ಥಿತಿಗತಿಗಳಲ್ಲಿಟ್ಟು ಕಟ್ಟಿಹಾಕಿದ್ದನೆಂದು ರಂಜಿಸಿ ಹೇಳುವವರೂ ಉಂಟು. ಬಲಾತ್ಕಾರಕ್ಕೆ ಬಗ್ಗಿಸಿದ ಗ್ರಹಗಳು ಎಂಥ ಫಲ ಕೊಟ್ಟಾವು? ಅವನ ವಿನಾಶಕ್ಕೆ ಸದಾವಕಾಶ ಕಾಯುತ್ತಿದ್ದವು. ಅರಮನೆಯ ತನ್ನ ಒಡ್ಡೋಲಗದಲ್ಲಿ ರಾವಣ ಒಂದು ಪಾರ್ಶ್ವಕ್ಕೆ ಚಂದ್ರನನ್ನು, ಇನ್ನೊಂದಕ್ಕೆ ಸೂರ್ಯನನ್ನು ಕಂಬಕ್ಕೆ ಕಟ್ಟಿಹಾಕಿ ಸರ್ವ ಋತುಗಳಲ್ಲೂ ಅವರು ಸಮಧಾತುವಾಗಿ ತಂಪು ಉಷ್ಣಗಳನ್ನು ಕೊಡುವಂತೆ ಏರ್ ಕಂಡೀಷನ್ ಮಾಡಿದ್ದನೆಂದು ಹಿರಿಯರು ಹೇಳುವುದುಂಟು. ಇದನ್ನು ಘೋಷಿಸುವಂತೆ ಒಂದು ವರ್ಣನೆ ರಾಮಾಯಣದಲ್ಲಿ ಇದೆ. ಶೂರ್ಪಣಖಿ ಮೂಗು ಕೊಯ್ಸಿಕೊಂಡವಳು ರಾವಣನ್ನು ಕಂಡ ಈ ಬಗೆ ನೋಡಿ.
ಚಂದ್ರಸೂರ್ಯೌ ಮಹಾಭಾಗೌ ಉತ್ತಿಷ್ಟಂತೌ ಪರಂತಪೌ ನಿವಾರಯತಿ ಬಹುಭ್ಯಾಂ ಯ ಶೈಲಶಿಖರೋಪಮಃ. ಅರಣ್ಯಕಾಂಡದ 32ನೇ ಸರ್ಗದ 16ನೇ ಶ್ಲೋಕ. ನನಗಾಗಿ ಲೋಕ ದೇವತೆಗಳು ಎಲ್ಲವೂ ಎಲ್ಲರೂ ಎಂಬ ಅಹಂಕಾರದ ದೃಷ್ಟಿ ರಾವಣನಲ್ಲಿ ಪೂರ್ಣವಾಗಿ ಆವಿಷ್ಕಾರವಾಯಿತು. ಈ ಯುಗದ Hitler, Mao, Stalin, Napoleon, Alexander, Genghis Khan, ಔರಂಗಜೇಬರನ್ನೆಲ್ಲ ಒಟ್ಟು ಹಾಕಿದರೂ ರಾವಣನ ವ್ಯಕ್ತಿತ್ವಕ್ಕೆ ಸಮವಾಗಲಾರದಾಯಿತು. ರಾವಣ ಬರೀ ದಿಗ್ವಿಜಯ ಮಾಡಿ ಬರಲಿಲ್ಲ, ಹೋದಲ್ಲೆಲ್ಲ ಹೆಂಗಸರ ಮಾನಭಂಗ ಮಾಡಿದ, ತನ್ನವರಿಂದ ಮಾಡಿಸಿದ, ಹಲವಾರು ಸುಂದರಿಯರನ್ನು ಎತ್ತಿಕೊಂಡು ಬಂದ. ತನ್ನ ಊರಿಗೆ ಯಕ್ಷ, ಕಿನ್ನರ, ಕಿಂಪುರುಷ, ನಾಗ, ಅಪ್ಸರೆ ಯಾರನ್ನೂ ಬಿಡಲಿಲ್ಲ. ಇವತ್ತಿನ ಅರಬ್ಬರು ಹಣಕ್ಕಾಗಿ ನಮ್ಮಲ್ಲಿ ಹೆಣ್ಣು ವಿಕ್ರಯಿಸುವಂತೆ ಅಂದು ರಾವಣ ಭೋಗದ ಆಸೆಯೊಡ್ಡಿ ಸ್ತ್ರೀಯರನ್ನು ಒಲಿಸಿಕೊಂಡೂ ತಂದ. ಅವನಂತಃಪುರದಲ್ಲಿ ನಿಶ್ಚಿಂತೆಯಿಂದ ನಿದ್ರಿಸಿದ್ದ ಸಹಸ್ರಾರು ಸುಂದರಾಂಗಿಯರನ್ನು ವಿವಿಧ ಭಾವಭಂಗಿಗಳಲ್ಲಿ ಕಂಡ ಮಾರುತಿ ಅವರು ರಾವಣನೊಡನೆ ಓಡಿ ಬಂದಿರಬೇಕೇ ಹೊರತು ಬಲಾತ್ಕಾರಕ್ಕೊಳಗಾಗಿ ಬಂದವರಲ್ಲ ಎಂಬುದನ್ನು ಮನಗಂಡು ಹೀಗೆ ಅಂದುಕೊಳ್ಳುತ್ತಾನೆ. ನ ತತ್ರ ಕಾಶ್ಚಿತ್ ಪ್ರಮದಾಹ ಪ್ರಸಹ್ಯ ವೀರ್ಯೋಪನ್ನೇನ ಗುಣೇನ ಲಬ್ಧಾಃ ನ ಚಾನ್ಯಕಾಮಾಪ ಪಿ ನ ಚಾನ್ಯಪೂರ್ವ ನ ವರಾಹ ಜನಕಾತ್ಮಜಂ ತಾ. ಸುಂದರಕಾಂಡದ 9ನೇ ಸರ್ಗದ 70ನೇ ಶ್ಲೋಕ. ಇಲ್ಲಿ ಗುಣವೆಂದರೆ ರೂಪವೆಂದು ವ್ಯಾಖ್ಯಾನ. ರಾವಣನ ರೂಪ ಕಂಡು ತಮಗಿದ್ದ ಗಂಡಂದಿರನ್ನೂ ಬಿಟ್ಟು ಎಷ್ಟೋ ಮಹಿಳೆಯರು ಅವನೊಡನೆ ಇಲ್ಲಿಗೆ ಓಡಿ ಬಂದಿದ್ದರಂತೆ. ರಾವಣನಿಗೆ ಈ ವಿಷಯದಲ್ಲಿ ಯುದ್ಧದ ಅವಶ್ಯಕತೆಯೇ ಇರಲಿಲ್ಲ. ಇಲ್ಲಿ ಬಂದ ಮೇಲೆ ಅವರಾರೂ ಪುರುಷರನ್ನು ನೆನೆಸದಂತೆ ರಾವಣ ಅವರನ್ನು ತೃಪ್ತಿಪಡಿಸಿದ್ದ. ಹಿಂದಿನ ಗಂಡಂದಿರನ್ನು ಅವರು ಮರೆಯುವಂತೆ ಮಾಡಿದ್ದ. ಮೌಲ್ಯಗಳೇ ಹೀಗೆ ತಲೆಕೆಳಗಾಗಿ, ದಿಕ್ಕುಗಳೇ ಬದಲಾಗಿ ಇವನು ಹೇಳಿದ್ದೇ ಧರ್ಮವೆನಿಸಿದ್ದವನಿಗೆ ಸೀತಾದೇವಿ ಒಂದು ಸವಾಲು, ಒಗಟೆಯೂ ಕೊನೆಗೆ ಮೃತ್ಯುವೂ ಆದುದು ಆರ್ಯ ಸಂಸ್ಕೃತಿಯ ಹಿರಿಮೆಗೆ, ಶಾಶ್ವತತೆಗೆ ಸಾಕ್ಷಿಯಾಯಿತು. ಎಲ್ಲೋ ಒಬ್ಬ ವೇದವತಿ ಅವನು ಮುಟ್ಟಿದ ತನ್ನ ತಲೆಗೂದಲನ್ನು ಕತ್ತರಿಸಿಕೊಂಡು ತಾನು ಅಗ್ನಿ ಪ್ರವೇಶ ಮಾಡಿ ಸತ್ತಳು. ರಾವಣನಿಗೆ ಇದು ಅಪಹಾಸ್ಯವೆನಿಸಿತು. ಹುಚ್ಚಿ, ಅಷ್ಟು ಸುಖದ ಅವಕಾಶ ಕಳಕೊಂಡಳು ಎಂದುಕೊಂಡ.
ರಾವಣ ದೇಶ ವಿದೇಶಗಳ ಐಶ್ವರ್ಯವನ್ನೆಲ್ಲ ಕೊಳ್ಳೆ ಹೊಡೆದ, ತನ್ನೂರನ್ನು ಸಿಂಗರಿಸಿದ. ಲಂಕೆ ಸ್ವರ್ಣಮಯ ಆಯಿತು. ನೋಡಿದಿರಾ ಈ ದಿಢೀರ್ ಪ್ರಗತಿ? ಇಂದು ಘಸ್ನಿ ಮಹಮ್ಮದನ ದಂಡಯಾತ್ರಾ ರೀತಿ ನೀತಿಗಳಿಗೆ ಮಾರ್ಗದರ್ಶಕವಾಗಿದ್ದಿರಲಾರದೆ ದುಡಿಮೆಯಿಂದ ಮುಂದೆ ಬಂದ ದೇಶವಲ್ಲ ಲಂಕೆ. ಅಲ್ಲಿ ಒಕ್ಕಲುತನ ಮಾಡುವವರಿದ್ದರೆಂದು ರಾಮಾಯಣ ಎಲ್ಲೂ ಹೇಳಿಲ್ಲ, ಮಾರುತಿಯೂ ಕಾಣಲಿಲ್ಲ. ಕದ್ದು ತಂದ ವಸ್ತುಗಳೇ ಹೇರಳವಾಗಿದ್ದ ಅಲ್ಲಿ ಸ್ಮಗ್ಲರ್ಸ್ ಪ್ಯಾರಡೈಸ್ ಎಂಬಂತೆ ದುಡಿಮೆಗೆ ಅವಶ್ಯಕತೆ ಏನಿತ್ತು? ಇಂದಿನ ಸಿಂಗಪುರ, ಹಾಂಗ್ಕಾಂಗ್, ಅರಬ್ ದೇಶಗಳಲ್ಲಿ ಧನ ಸಮೃದ್ಧಿಗೆ ಕೃಷಿಯು ಎಷ್ಟು ಮಾತ್ರವೂ ಕಾರಣವಾಗದಂತೆ ಲಂಕೆ ಸಂಪದ್ಭರಿತವಾಯಿತು. ದೇಶವೇ ಅವನದಲ್ಲ, ಐಶ್ವರ್ಯವೂ ಅವನದಲ್ಲ. ಆದರೂ ರಾವಣ ಆಳಿದ. ಕೆಂಪು ಇಂಡಿಯನ್ರನ್ನು ಕೊಂದು ಅವರ ದೇಶ ಆಕ್ರಮಿಸಿದ ಬಿಳಿಯರು ಬೇರೆ ದೇಶಗಳ ಕೊಳ್ಳೆಯಿಂದ ವ್ಯಾಪಾರ ವಾಣಿಜ್ಯಗಳ ಹೆಸರಿನಲ್ಲಿ ಇಂದು ಅಮೇರಿಕಾವನ್ನು ಸಂಪದ್ಭರಿತ ಮಾಡಿದ ರೀತಿಯೂ ಈ ರಾವಣ ರೀತಿಯದೇ. ವೈಜ್ಞಾನಿಕ ಪ್ರಗತಿಗೆ ಕಾರಣವಾದ ಓಡಿಬಂದ ಯಹೂದ್ಯ, ರಷ್ಯಾ, ಭಾರತದ ಪ್ರಜೆಗಳನ್ನು ಓಡಿಸಿದರೆ ಅವರ ಗತಿ ಏನಾಯಿತು? ಇಂದಿಗೂ ಯೋಚಿಸಿ ನೋಡಿ. ಇಂತಹ ಐಶ್ವರ್ಯ ನಿಲ್ಲಲಾರದು ಎಂಬುದೇ ರಾಮಾಯಣದ ಪಾಠ. ಕುಬೇರ ಪುತ್ರರಾದ ನಲಕೂಬರನ್ನೂ ಹಿಂಸಿಸಿ ರಾವಣ ಅವರಿಂದ ಶಾಪ ಪಡೆದ. ಶ್ರೀರಾಮನ ಪೂರ್ವಜನಾದ ಅನರಣ್ಯನನ್ನು ನಿರ್ಗತಿಕನನ್ನಾಗಿಸಿ ಅವನಿಂದಲೂ ಶಾಪ ಪಡೆದ. ರಾವಣ ಸಂಪಾದಿಸಿದ ಐಶ್ವರ್ಯಕ್ಕಿಂತ ಪಡೆದ ಶಾಪವೇ ಬಹಳ ಆಯಿತು. ಅವನದನ್ನು ಲಕ್ಷಿಸಲಿಲ್ಲ. ಪಾಪ ಪುಣ್ಯ ಭೀತಿ ಅವನಿಂದ ಸರಿಯಿತು. ಮೌಲ್ಯಗಳು ಬದಲಾಗಬೇಕೆಂದು ವಾದಿಸಿ ಯಶಸ್ವಿಯಾದ. ಅವನೇ ಮೊದಲಿಗನಲ್ಲವೇ? ದೇವರನ್ನೂ ಧಿಕ್ಕರಿಸಿದ. ನಾನೇ ದೇವರು ಎಂದು ಹೇಳಿಕೊಂಡ. ಈಶ್ವರೋಹಂ ಎಂಬ ಗೀತಾವಾಕ್ಯದ 16ನೇ ಅಧ್ಯಾಯದ ವಿಡಂಬನೆಗೆ ಗೀತೆ ಹುಟ್ಟುವ ಮೊದಲೇ ಪಾತ್ರನಾದ. ರಾವಣ ಸುಮಾಲಿಯನ್ನೇ, ಅಂದರೆ ತಾತನನ್ನೇ ಕೊಂದ. ಈ ಗರ್ವದಲ್ಲಿ ಸುತ್ತಾಡುತ್ತಿದ್ದಾಗ ರಾವಣ ಸಹಸ್ರಾರ್ಜುನನಿಗೆ ಸೆರೆ ಸಿಕ್ಕ. ನರ್ಮದೆಯಲ್ಲಿ ರಾವಣ ಒಮ್ಮೆ ದಡದಲ್ಲಿ ಬೀಡು ಬಿಟ್ಟು ಸ್ನಾನಕ್ಕಿಳಿದು ನೋಡಿದ, ನೀರೇ ಇರಲಿಲ್ಲ. ಮೇಲೆತ್ತಲೋ ಸಹಸ್ರಾರ್ಜುನ ತನ್ನ ಸ್ತ್ರೀಯರೊಡನೆ ಅದೇ ನದಿಯಲ್ಲಿ ಜಲಕ್ರೀಡೆ ಆಡುತ್ತಾ ಮಲಗಿದ್ದುದು ನೀರಿಗೆ ಆಣೆಕಟ್ಟು ಕಟ್ಟಿದಂತಾಗಿ ರಾವಣ ಇಳಿದ ಕಡೆ ನೀರಿರಲಿಲ್ಲ.
ಇದ್ದುದರಲ್ಲಿಯೇ ಸ್ನಾನ ಮುಗಿಸಿ ರಾವಣ ದಡದಲ್ಲಿ ಮರಳಿನಲ್ಲಿ ಶಿವಲಿಂಗಾಕೃತಿ ಮಾಡಿ ಪೂಜಿಸಲಾರಂಭಿಸಿದಾಗ ಸಹಸ್ರಾರ್ಜುನ ಕಾರ್ತವೀರ್ಯನು ಮೇಲೆದ್ದುದರಿಂದ ನೀರು ಒಮ್ಮಿಲೆ ಪ್ರವಾಹವಾಗಿ ಬಂದು ರಾವಣನು ಲಿಂಗವು ಕೊಚ್ಚಿಹೋಯಿತು. ಕೋಪಗೊಂಡ ರಾವಣ ಕಾರ್ತವೀರ್ಯನೊಡನೆ ಯುದ್ಧ ಮಾಡಿ ಸೋತು ಸೆರೆ ಸಿಕ್ಕ. ಇದೇ ಮೊದಲು ಅವನ ಸೋಲು. ತಂತ್ರಿಯಾದ ರಾವಣ ಅವನೊಡನೆ ಮೈತ್ರಿ ಮಾಡಿಕೊಂಡ. ವಾಲಿ ಸೋತದ್ದು ಮೈತ್ರಿ ಮಾಡಿಕೊಂಡದ್ದೂ ಹೀಗೆ. ಅದರ ಕಥೆ ಹೇಳಿಯಾಗಿದೆ. ಕಾರ್ತವೀರ್ಯನಿಗೂ ರಾವಣನಿಗೂ ವಿಷ್ಣು ದ್ವೇಷ ಸಮಾನ ಗುಣವಾಗಿರಲಿಕ್ಕೂ ಸಾಕು. ಇಂಥ ರಾವಣ ಒಮ್ಮೆ ತಂಗಿಯ ಗಂಡನನ್ನು ಯುದ್ಧದ ಮದದಲ್ಲಿ ಅವನಾರೆಂದು ತಿಳಿಯದೇ ಕೊಂದು ಹಾಕಿದ್ದುಂಟು. ಮೊದಲೇ ಅಬ್ಬರದ ಇಂದ್ರಿಯಗಳ ಅಡಕವಿಲ್ಲದ ಆ ರಾಕ್ಷಸಿ ಶೂರ್ಪಣಖೆ ರಾವಣನೆದುರು ನಿಂತು ಆರ್ಭಟಿಸಿದಳು. ನನಗಿನ್ನೇನು ಗತಿ ಎಂದು. ರಾವಣ ಹೇಳಿದ, ಗೋದಾವರಿ ದಡದಲ್ಲಿ ನಮ್ಮ ಸೈನ್ಯವಿದೆ, ಖರ ಅದಕ್ಕೆ ಅಧಿಪತಿ, ನೀನು ಅವನ ಮೇಲ್ವಿಚಾರಕಳಾಗಿರು ಎಂದು. ಗಂಡ ಹೋದರೂ ರಾಜಕಾರಣದ ಬಲ ಸಿಕ್ಕ ಶೂರ್ಪಣಖಿ ಹಿಗ್ಗಿದಳು. ಖರ ಮೊದಲಾದವರನ್ನು ಬೆದರಿಸಿಕೊಂಡು ನಿರಂತರವಾಗಿ ತನ್ನಿಷ್ಟದಂತೆ ನಡೆಯುತ್ತಾ ಸುಖವಾಗಿದ್ದಳು. ಈ ಖರ ದೂಷಣಾದಿಗಳು ಅವರ 14,000 ಅನುಚರರು ಹಿಂದೊಮ್ಮೆ ಬ್ರಾಹ್ಮಣರೇ ಆಗಿದ್ದು ಋಷಿ ಶಾಪದಿಂದ ಈಗ ರಾಕ್ಷಸರಾಗಿದ್ದರೆಂದು ಮಹೇಶ್ವರ ತೀರ್ಥರ ವ್ಯಾಖ್ಯಾನ ಹೇಳುತ್ತದೆ. ಇವರೇ ಬ್ರಹ್ಮರಾಕ್ಷಸರು. ಜಾತಿಯಲ್ಲಿ ಬ್ರಾಹ್ಮಣರು, ಗುಣ ವೃತ್ತಿಗಳಲ್ಲಿ ರಾಕ್ಷಸರು. ಸ್ವಯಂ ರಾವಣನು ಅಂಥವನೇ ಇದ್ದ. ರಾವಣನ ಊರಲ್ಲಿ ವೇದಾಧ್ಯಯನ ಮಾಡಿದ್ದ, ಯಜ್ಞಯಾಗಗಳನ್ನು ಮಾಡಿಸಿಬಲ್ಲ, ವೇದಾಂಗಗಳನ್ನೋದಿದ ಸಾವಿರ ಸಾವಿರ ಬ್ರಹ್ಮರಾಕ್ಷಸರಿದ್ದುದನ್ನು ಮಾರುತಿ ಕಂಡುಬರುತ್ತಾನೆ. ರಾವಣನ ಪಾತ್ರದ ಪರಿಚಯದಲ್ಲಿ ಮುಂದಿನ ಭಾಗವನ್ನು ನಾಳೆ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.